ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಹಾಗೆ ಈ ಒಂದು ಮಿನಿ ಬ್ಲಾಗ್ ಬಂದು ಶನಿವಾರದ ಒಂದು ಮಿನಿ ಬ್ಲಾಗ್ ಆಗಿರುತ್ತೆ. ಇನ್ನು ನಿಮಗೆಲ್ಲ ತಿಳಿದಿರೋ ಹಂಗೇನೆ ಮಕ್ಕಳಿಗೆಲ್ಲ ಮೂರು ದಿನ ರಜೆ ಇದೆ. ಈದ್ ಮಿಲಾದು ಮತ್ತು ಈ ಸೆಕೆಂಡ್ ಸ್ಯಾಟರ್ಡೆ ಮತ್ತು ಸಂಡೇ ಅಂತ ಹೇಳಿಬಿಟ್ಟು ಹಾಗೆ ನಮಗೂ ಕೂಡ ನನ್ನ ಮಕ್ಕಳಿಗೂ ಕೂಡ ರಜೆ ಇತ್ತು. ಇನ್ನು ಗೋಕುಲಿಗೆ ಮಾತ್ರ ಸ್ಕೂಲ್ ಇತ್ತು, ಓವರಲ್ಲಿ ನಡೀತಾ ಇದೆ. ಇನ್ನೇನು ಎಕ್ಸಾಮ್ ಕೂಡ ಸ್ಟಾರ್ಟ್ ಆಗುತ್ತೆ ಟ್ವೆಲ್ತಿಂದ. ಇನ್ನು ಶನಿವಾರ ಇರೋದ್ರಿಂದ ಆ್ಯಸ್ ವೆಲ್ ಆ್ಯಸ್ ಡೈಲಿ ಹೇಗೆ ಟಿಫನ್ನು ಸ್ನ್ಯಾಕ್ಸು ಎಲ್ಲ ಹೇಗೆ ಬೇಕೋ ಮನೇಲಿ ಅದೇ ರೀತಿ ಮಾಡ್ಕೊಳ್ಳೋಣ ಅಂತ ಇದ್ದೆ. ಇನ್ನು ಟಿಫನ್ಗೆ ಅಂತ ಬಂದರೆ ನಾನು ಚಪಾತಿ ಮತ್ತು ಪನ್ನೀರು ಕುಶಾಲ್ ಕೇಳ್ತಿದ್ದ, ಮಾಡಿರಲಿಲ್ಲ. ಅವನಿಗೆ ಸ್ವಲ್ಪ ಹೆಲ್ತು ಜ್ವರ ಕೆಮ್ಮು ಅದೆಲ್ಲ ಬಂದಿತ್ತು ಅಂತ ಹೇಳಿ ಇನ್ನು ಇವತ್ತಾರು ಮಾಡೋಣ ಅಂತ ಹೇಳಿಬಿಟ್ಟು ಸರಿ ಆಯಿತು. ಇನ್ನೇನು ನಿನ್ನೆ ಫ್ರೈಡೇ ರೆಸ್ಟ್ ಆಗಿತ್ತು, ಇವತ್ತು ಶನಿವಾರ ಏನು ರೆಸ್ಟ್ ಬೇಡ, ಎದ್ದು ಸ್ವಲ್ಪ ಕೆಲಸ ಮಾಡೋಣ, ಆ್ಯಕ್ಟಿವ್ ಆಗಿರೋಣ. ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ಹೆಣ್ಮಕ್ಳು ಆದಷ್ಟು ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ರೆ ಮೈಂಡ್ ಕೂಡ ಫ್ರೆಶ್ ಆಗಿರುತ್ತೆ. ನಾನು ಹಾಗೇ ಆದಷ್ಟು ಎಷ್ಟು ಆಗುತ್ತೋ ಅಷ್ಟು ಬೆಳಗ್ಗೆನೇ ಕೆಲಸನ ಮುಗಿಸ್ಕೊಳ್ತೀನಿ. ಇನ್ನು ಮಧ್ಯಾಹ್ನ ಮಾಡ್ಕೊಳ್ಳೋಣ, ಸಂಜೆ ಮಾಡ್ಕೊಳ್ಳೋಣ ಅಂತ ಯಾವುದೇ ಕಾರಣಕ್ಕೂ ಇರೋಕ್ಕೆ ಹೋಗೋದಿಲ್ಲ. ಮೈಂಡು ನನಗೆ ಯಾವಾಗಲೂ ಅಷ್ಟು ಬೆಳಗ್ಗೆನೇ ಫ್ರೆಶ್ ಆಗಿರುತ್ತೆ. ಇನ್ನು ಅಡುಗೆ, ಟಿಫನ್ನು, ಮಕ್ಳಿಗೆ ಸ್ನ್ಯಾಕ್ಸು, ಇನ್ನೂ ಏನು ಬೇಕೋ ಅದನ್ನೆಲ್ಲ ಮಾಡ್ತೀನಿ. ಇನ್ನು ಸಂಜೆ ಸ್ನ್ಯಾಕ್ಸು ಅಂದರೆ ಮಾತ್ರ ಅವ್ರಿಗೆ ಏನು ಇಷ್ಟಪಟ್ಟು ಕೇಳ್ತಾರೆ, ಇಲ್ಲ ಹೊರಗಡೆ ಕೊಡಿಸ್ಬೇಕಾಗತ್ತೆ ಅಂತ ಸ್ಥಿತಿ ಎಲ್ಲ ಬಂದಾಗ ಅವ್ರು ಸಂಜೆ ಸ್ನ್ಯಾಕ್ಸ್ ಮಾಡೋಕ್ಕೆ ಇಟ್ಕೊಳ್ತೀನಿ. ಇನ್ನು ನೈಟು ಪಾತ್ರೆ ಎಲ್ಲ ತೊಳೆದಿಟ್ಟು ಮಲ್ಕೊಂಡಿದ್ದೆ, ನೀರೆಲ್ಲ ಸೋರಿತ್ತು. ಇನ್ನು ಅದನ್ನು ಕೂಡ ಅದನ್ನೆಲ್ಲ ಅದಕ್ಕೆ ಜಾಗಕ್ಕೆ ಸೇರಿಸ್ಬಿಡೋಣ ಅಂತ ಹೇಳಿಬಿಟ್ಟು ಅದರದ್ರ ಜಾಗಕ್ಕೆ ಸೇರಿಸ್ಬಿಟ್ಟು ಚಪಾತಿ ಹಿಟ್ಟನ್ನು ಕೂಡ ಆಲ್ರೆಡಿ ಬೇಗ ಎದ್ದಿದ್ನೆಲ್ಲ ಕಲಸಿಟ್ಟಿದ್ದೆ. ಇನ್ನು ಶನಿವಾರ ಭಾನುವಾರ ಅಂತ ಹೇಳಿ ಯಾವತ್ತಾರು ಟಯರ್ಡ್ ಆಗಿದ್ದ ದಿವಸ ಮಾತ್ರನೇ ಒಂದು ದಿವಸ ರೆಸ್ಟ್ ಬೇಕಾಗುತ್ತೆ. ಇನ್ನು ಹಸ್ಬೆಂಡ್ ಕೂಡ ಅವ್ರ ಪಾಡಿಗೆ ಅವರೆದ್ದು ಅವರು ಇನ್ನು ಎ ಬಿಸಿ ನೀರಿಗೆ ಹಾಕ್ಕೊಂಡ್ರು. ಇನ್ನು ನಾನು ಪನ್ನೀರ್ ಮಾಡ್ಕೋಬೇಕಲ್ಲ, ತುಂಬಾ ಸಿಂಪಲಾಗಿ ಮಾಡ್ಕೊಳ್ತೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ, ಇನ್ನು ನಮಗೂ ಕೂಡ ತಿನ್ನೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಇನ್ನು ಏನಪ್ಪ ಅಂತ ಹೇಳಿದ್ರೆ, ಈ ರೀತಿ ಪನ್ನೀರ್ ಮಾಡ್ಕೊಳ್ಳೋದು ಹೇಗೆ ಅಂತ ಅಂದರೆ, ಏನು ಒಂದು ಫೈವ್ ಮಿನಿಟ್ಸಿಗೆ ಆಗೇ ಬಿಡುತ್ತೆ ಕರಿ ಅನ್ನೋದು. ಪನ್ನೀರ್ ಕರಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ದೊಡ್ಡ ಗಾತ್ರದ ಈರುಳ್ಳಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಒಂದು ಬೆಳ್ಳುಳ್ಳಿನೂ ಅಷ್ಟೇ ಒಂದು ಹತ್ತು ಬೇಕಾಗುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಅದು ಮಧ್ಯ ಮಧ್ಯೆ ಸಿಗ್ತಾಯಿದ್ರೆ ಸಿಪ್ಪೆ ಎಲ್ಲ ತೆಗೆದು ಬಿಡಬೇಕು ಬೆಳ್ಳುಳ್ಳಿದು. ಆಗ ಅದನ್ನು ಯಾಕೆ ಅಂತ ಹೇಳಿದ್ರೆ, ನಾವಿಲ್ಲಿ ಅದನ್ನು ಚೆಜ್ಕೊಳ್ಳೋದಿಲ್ಲ, ಕುಯ್ಕೋಬೇಕು ಸಣ್ಣದಾಗಿ ಎಷ್ಟಾಗುತ್ತೋ ಅದು. ಈಗೆಲ್ಲ ತರಕಾರಿ ಕಟ್ ಮಾಡೋ ಮಿಷಿನ್ ಇದ್ದರೆ ಅದಕ್ಕೂ ಕೂಡ ಹಾಕ್ಕೊಂಡು ಚ ಸ್ವಲ್ಪ ಚಿಕ್ಕದಾಗಿ ಸ್ನ್ಯಾಶ್ ಮಾಡ್ಕೋಬೋದು. ಈ ಪನ್ನೀರನ್ನ ತಿನ್ನೋ ಪ್ರೋಟೀನ್ ಕೂಡ ಇರುತ್ತೆ, ಮಕ್ಕಳಿಗೂ ಕೂಡ ಒಳ್ಳೆಯದು. ನಾವು ವಾರದಲ್ಲಿ ಒಂದು ದಿವಸನಾದರೂ ಪನ್ನೀರನ್ನ ಆಲ್ಮೋಸ್ಟ್ ಅಲ್ಲಿ ಬಳಸೇ ಬಳಸ್ತೀನಿ. ಇಷ್ಟಪಡ್ತಾರೆ ಮಕ್ಕಳು, ಬಟ್ ನನಗೂ ಕೂಡ ತುಂಬಾ ಇಷ್ಟ ಪನ್ನೀರು, ಮೊಟ್ಟೆ ಎಲ್ಲ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ತಿಂತಾ ಇರಬೇಕು, ಪ್ರೋಟೀನ್ ಬೇಕಲ್ಲ. ಇನ್ನು ನಾನ್ ವೆಜಿಟೇರಿಯನ್ಸ್ ಯಾರಿಲ್ಲ ಅವರಿಗೂ ಕೂಡ ಬೇರೆ ಐಟಮಲ್ಲಿ ಯಾವುದು ಪೌಷ್ಟಿಕಾಂಶ ಇರೋವಂಥ ಐಟಮ್ ಇರುತ್ತೋ ಅದನ್ನು ತಿಂತಾ ಬರ್ತಿರಬೇಕು. ಇನ್ನು ಮಿಲೆಟ್ಸ್ ಅಂತೂ ಮಿಲೆಟ್ಸ್ ಐಟಮ್ಮು ಅಷ್ಟೇ, ಎಷ್ಟಾಗುತ್ತೋ ಅಷ್ಟು ಡೈಲಿ ತಿಂತಿರ್ತೀವಿ. ಇವಾಗ ಡೈಲಿ ಒನ್ ಡೇಯಲ್ಲಿ ಒಂದು ಹೆಲ್ತಿ ಡ್ರಿಂಕ್ಸ್ ಇರುತ್ತೆ. ಇನ್ನು ಇಲ್ಲ ಅಂತ ಹೇಳಿದ್ರೆ ಪನ್ನೀರ್ ಇರುತ್ತೆ, ಇಲ್ಲಾಂದರೆ ಯಾವ್ದಾದ್ರು ಒಂದು ಫ್ರೂಟ್ಸ್ ಇರುತ್ತೆ, ಸಲಾಡ್ಸು ಇನ್ನು ನಟ್ಸು ಏನಾದ್ರು ಒಂದು ಇದ್ದೇ ಇರುತ್ತೆ ಮನೆಯಲ್ಲಂತೂ. ಇವತ್ತು ನಾನು ನೋಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಪನ್ನೀರು ಮತ್ತೇನೇ ಹೆಲ್ತಿ ಡ್ರಿಂಕ್ಸ್ಗೆ ಅಂತ ಹೇಳಿದ್ರೆ ಬೀಟ್ರೂಟ್ ಜ್ಯೂಸ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಈ ಒಂದು ಬೀಟ್ರೂಟ್ ಜ್ಯೂಸನ್ನ ನಾನು ಇಲ್ಲಿ ಒಂದು ಸ್ವಲ್ಪ ಪುದೀನ ಹಾಗೆ ಒಂದು ಸ್ವಲ್ಪ ಕರಿಬೇವು, ಇಲ್ಲೇನು ಶುಗರು ಎಲ್ಲ ಏನು ಆ್ಯಡ್ ಮಾಡ್ಕೊಳ್ಳೋದಿಲ್ಲ. ಮಕ್ಕಳಿಗೆ ಸ್ವಲ್ಪ ಸ್ವೀಟ್ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಬೆಲ್ಲ ಹಾಕಿ ಕೊಡ್ತೀನಿ. ಇನ್ನು ಎಲ್ಲ ಸ್ನ್ಯಾಕ್ಸಿಗೆ ಮತ್ತು ಜ್ಯೂಸಿಗೆ ಎಲ್ಲ ಏನು ಬೇಕೋ ಎದ್ದಿರ್ತೀನಲ್ಲ ಆಗಲೇ ರೆಡಿ ಮಾಡಿ ಇಟ್ಕೊಬಿಡ್ತೀನಿ. ಗೋಕುಲ್ಗೇನು ಲಂಚ್ ಇರಲಿಲ್ಲ, ಟಿಫನ್ ಅಷ್ಟೇ ಅಲ್ವಾ, ಬೆಳಗ್ಗೆ ತಿನ್ಕೊಂಡು ಹೋಗ್ತಾನೆ. ಸ್ನ್ಯಾಕ್ಸಿಗೆ ಏನು ಕೊಡೋದಪ್ಪ ಅಂತಿತ್ತು. ಆಮೇಲೆ ಈ ಥರ ಒಂದು ಕುಕುಂಬರ್ ಸಲಾಡ್ ಮಾಡಿಕೊಡೋಣ, ಚೆನ್ನಾಗಿರತ್ತೆ ಅಲ್ವಾ ಅಂತ ಹೇಳಿ ಒಂದು ಚಿಕ್ಕದಾದ ಜಾರಿಗೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಹಾಗೆ ಒಂದು ನಾಲ್ಕು ಎಲೆ ಕರಿಬೇವು, ಸ್ವಲ್ಪ ಪುದೀನ, ಅದಕ್ಕೇ ಸ್ವಲ್ಪ ಮೊಸರು ಮತ್ತು ಉಪ್ಪನ್ನ ಹಾಕ್ಕೊಂಡು ರುಬ್ಕೊಂಬಿಟ್ರೆ ತುಂಬಾ ಚೆನ್ನಾಗಿಯೂ ಇರುತ್ತೆ. ನಾನಿಲ್ಲಿ ಸ್ವಲ್ಪ ಎಳೆ ಸೌತೆಕಾಯಿನ ತೊಗೊಂಡಿದ್ದೀನಿ. ಎಳೆ ಸೌತೆಕಾಯಿ ಆದರೆ ತುಂಬಾ ಚೆನ್ನಾಗಿರುತ್ತೆ. ಆದ್ರೂ ಸ್ವಲ್ಪ ಒಂದಿನ ತಂದು ಇಟ್ಟಿದ್ವಲ್ಲ, ಆಚೆ ಇಟ್ಟಿದ್ದೆ, ಫ್ರಿಜ್ಜಲ್ಲೇನೂ ಇಡೋಕ್ಕೆ ಹೋಗೋದಿಲ್ಲ, ಹಾಗಾಗಿ ಅದು ಕೂಡ ಸ್ವಲ್ಪ ಬಲ್ತಿತ್ತು. ಇನ್ನು ಅದನ್ನೆಲ್ಲ ಕಟ್ ಮಾಡಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಸಲಾಡ್ಗೂ ಕೂಡ ರೆಡಿ ಮಾಡಿ ಇಟ್ಕೊಬಿಟ್ಟಿರ್ತೀನಿ. ಮಕ್ಕಳು ಎದ್ರೆ ಕಾಫಿ ಆಗಲಿ ಹಾಲಾಗಲಿ ಇಲ್ಲ ಈ ಜ್ಯೂಸಲ್ಲಿ, ನಾವು ಜ್ಯೂಸೆಲ್ಲ ಏನು ಮಕ್ಳಿಗೆ ಕೊಡೋಕ್ಕೆ ಹೋಗೋದಿಲ್ಲ. ಅವ್ರು ಎದ್ದು ಬಂದರೆ ಟಿಫನ್ ಮಾಡ್ತೀನಿ ಅಂದರೆ ಡೈರೆಕ್ಟ್ ಟಿಫನ್ನೇ, ಇಲ್ಲ ಅಂತ ಹೇಳಿದ್ರೆ ಈ ಸಲಾಡ್ ಸ್ವಲ್ಪ ಕೊಡ್ತೀವಿ ಟಿಫನ್ ಜೊತೆಗೆ. ನೀವು ನೋಡ್ತಿರ್ಬೋದು ಇಲ್ಲಿ ನಾನು ಹೇಳಿದ್ನಲ್ಲ ಹಾಗೇ ಜಾರಿಗೆ ಈ ಥರ ಹಾಕ್ಕೊಂಡು ಸ್ವಲ್ಪ ತರ್ತರಿಯಾಗೇ ರುಬ್ಕೋಬೇಕು, ತುಂಬಾ ಚೆನ್ನಾಗಿ ಸಹಿತ ಇರುತ್ತೆ. ಈ ಒಂದು ಏನು ಅಂತ ಹೇಳಿದ್ರೆ ಮೊಸರು ಬಜ್ಜಿ ಮಾಡ್ತೀವಲ್ಲ ಆ ಥರ ಟೇಸ್ಟು ಇರುತ್ತೆ. ಸ್ವಲ್ಪ ಮಸಾಲೆ ಹಾಕಿರ್ತೀವಲ್ಲ ಅದು ಅದಕ್ಕೆ ನಾವು ಕುಯ್ದು ಹಾಕಿರ್ತೀವಿ, ಇದಕ್ಕೆ ರುಬ್ಬ ಹಾಕಿರ್ತೀವಿ. ಮಕ್ಕಳಿಗೆ ಏನು ಏ ದಿನಾ ಡೈಲಿ ಒಂದೇ ಥರ ಸ್ನ್ಯಾಕ್ಸ್ ಕೊಡೋದಪ್ಪ ಅಂತ ಹೇಳಿದ್ರೆ ಈ ರೀತಿ ಮಾಡಿಕೊಟ್ರೆ ಮಕ್ಕಳು ಕೂಡ ತುಂಬಾ ಖುಷಿಯಾಗಿ ತಿನ್ಕೊಂಡು ಬರ್ತಾರೆ. ನಾನು ಆದಷ್ಟು ಒಂದೊಂದು ಸರಿ ಬೇಜಾರಾದಾಗ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಸೌತೆಕಾಯಿನ ಆಗಲೇ ಕು ಅದು ಹಂಗೆ ಕುಯ್ದುಬಿಟ್ಟು ಉಪ್ಪು ಮತ್ತು ಕೆಂಪು ಖಾರದ ಪುಡಿನ ಉದುರಿಸ್ಬಿಟ್ಟು ಕೊಟ್ಬಿಡ್ತೀನಿ. ನನಗೆ ಪರವಾಗಿಲ್ಲಪ್ಪ ಇವತ್ತು ಡೇ ಚೆನ್ನಾಗಿದೆ, ಏನಾದ್ರು ಸ್ವಲ್ಪ ಚೆನ್ನಾಗಿ ಮಾಡಿಕೊಡೋಣ, ಅವರು ಡೈಲಿ ಒಂದೇ ಥರ ತಿಂದು ಬೇಜಾರಾಗಿರೋದು ಮನೇಲಿ ಎಲ್ಲರಿಗೂ. ನನಗೆ ನಮ್ಮ ಮನೇಲಿ ಇಷ್ಟವಾದಂಥ ಜಾಗ ಅಂತ ಹೇಳಿದ್ರೆ ಕಿಚನ್ನೇ ಅಂತ ಹೇಳ್ಬೋದು. ನನಗೊಂದು ಸ್ವಲ್ಪ ಅಡುಗೆ ಮಾಡೋದು, ಈ ಥರ ಸ್ನ್ಯಾಕ್ಸು ಎಲ್ಲ ಮಾಡೋದು ಅಂದರೆ ತುಂಬಾ ಇಷ್ಟವೂ ಸಹಿತ ಆಗುತ್ತೆ. ಹಂಗಾಗಿ ಇನ್ನು ನಾವು ಎಲ್ಲ ಫ್ರೆಂಡ್ಸು ಎಲ್ಲ ಸೇರಿಕೊಂಡ್ರು ಅಷ್ಟೇ, ನಾನೇ ಸ್ವಲ್ಪ ಅಡುಗೆ ವಿಷಯಕ್ಕೆ ಹೋಗ್ತೀನಿ. ಫ್ಯಾಮಿಲೀಲಿ ಅಂತ ಬಂದ್ರೂ ಅಷ್ಟೇ, ನೋಡೋಣ ಟ್ರೈ ಮಾಡೋಣ, ಎಲ್ಲರೂ ಮಾಡ್ತಿರ್ಬೇಕಾದ್ರೆ ಒಟ್ಟಿಗೆ ಸೇರ್ಕೊಂಡು ಮಾಡ್ತೀವಿ. ಇಲ್ಲ ನೀನೇ ಒಂದು ಅಡುಗೆ ಮಾಡು, ನಾವೆಲ್ಲರೂ ಬೇರೆ ಬೇರೆ ಅಡುಗೆ ಮಾಡ್ತೀವಿ ಅಂತ ಹೇಳಿದಾಗ ಸರಿ, ನಮಗೆ ಇಂಡಿವಿಜುವಲಾಗಿ ಯಾವ್ದು ಇಷ್ಟ ಆಗುತ್ತೋ ಆ ರೀತಿ ಮಾಡಿಕೊಡ್ತೀನಿ. ಇನ್ನು ಅದೇ ಜಾರಿಗೆನೇ ಪನ್ನೀರ್ಗೂ ರುಬ್ಕೊಬಿಡೋಣ ಅಂತ ಹೇಳಿ ಈ ರೀತಿ ಒಂದು ಈರುಳ್ಳಿ ಮತ್ತು ಒಂದು ಎರಡು ಟೊಮೆಟೊನ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿ ಇಟ್ಕೋಬೇಕು. ಹೇಳ್ದಂಗೆ ಈ ಪನ್ನೀರ್ ಕರಿ ಮಾಡೋದಂತೂ ತುಂಬಾ ಈಸಿ, ತುಂಬಾ ಬೇಕು ಅಂದರೆ ನಾವಿಲ್ಲಿ ಗೋಡಂಬಿನೂ ಸಹಿತ ಈರುಳ್ಳಿ ಜೊತೆ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲ ಆ್ಯಡ್ ಮಾಡ್ಕೊಂಡಿಲ್ಲ, ಆ್ಯಡ್ ಮಾಡಿಕೊಂಡ್ರೆ ತುಂಬಾ ಇನ್ನೂ ಟೇಸ್ಟಾಗಿ ಚೆನ್ನಾಗಿಯೂ ಸಹಿತ ಬರುತ್ತೆ. ಈ ರೀತಿ ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡ್ಕೊಂಡು ಒಂದು ಬಟ್ಲಿಗೆ ಹಾಕ್ಕೊಂಡ್ಮೇಲೆ ಅದೇ ಜಾರಿಗೆನೇ ಟೊಮೆಟೊನ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋತೀನಿ.
ಇನ್ನು ಎಣ್ಣೆಗೆ ಅಂತ ಹೇಳಿದ್ರೆ, ಒಗ್ಗರಣೆಗೆ ಅಂತ ಹೇಳಿದ್ರೆ ಇಲ್ಲಿ ನಾನು ಹಿಂದೆ ಹೇಳ್ದಂಗೆ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಂಬಿಟ್ಟು ಅದು ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ಈರುಳ್ಳಿ ಪೇಸ್ಟ್ ಏನು ರುಬ್ಕೊಂಡಿರ್ತೀವಲ್ಲ ಆ ಒಂದು ಈರುಳ್ಳಿ ಪೇಸ್ಟನ್ನು ಸಹಿತ ಹಾಕ್ಕೊಂಡು ಹಸಿ ಅಂಶ ಹೋಗೋ ಗಂಟ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇನ್ನು ಹಸಿ ಅಂಶ ಹೋಗಿದ್ದಾದಮೇಲೆ ಟೊಮೆಟೊನ ಹಾಕ್ಕೊಂಡು ಅದನ್ನು ಹಸಿ ಅಂಶ ಹೋಗೋ ಗಂಟ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಹೇಳಿದ್ನಲ್ಲ ನೂರು ಗ್ರಾಮ್ ಆಗೋಷ್ಟು ಪನ್ನೀರನ್ನ ತೊಗೊಂಡಿದ್ದೀನಿ. ಆ ಪನ್ನೀರಂತೂ ತುಂಬ ನಂದಿನಿ ಪನ್ನೀರ್ ತೊಗೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲಿ ಸುಮಾರು ಥರ ಪನ್ನೀರು ಕೂಡ ಬರುತ್ತೆ ಬ್ರ್ಯಾಂಡೆಡು. ಅದರಲ್ಲಿ ನನಗಿಷ್ಟ ಆಗೋದು ಅಂತ ಹೇಳಿದ್ರೆ ನಂದಿನಿ ಪ ನಂದಿನಿ ನಂದಿನಿ ಪನ್ನೀರು ತುಂಬ ಚೆನ್ನಾಗಿರುತ್ತೆ ಮತ್ತು ಕ್ವಾಲಿಟಿ ವೈಸು ಅಷ್ಟೇ ಚೆನ್ನಾಗಿ ಕೊಟ್ಟಿರ್ತಾನೆ ಅವನು. ಇನ್ನು ಒಗ್ಗರಣೆ ಸ್ಟಾರ್ಟ್ ಮಾಡ್ಕೋಬೇಕಲ್ಲ, ಇನ್ನು ಟಿಫನ್ನು ಅವರೆಲ್ಲ ಎದ್ದು ರೆಡಿ ಆಗಿರ್ತಾರೆ. ನೀವು ಕುಶಲ್ ರಜೆ ಇರೋದ್ರಿಂದ ಅವ್ನು ಸ್ವಲ್ಪ ಮಲಗಿರ್ತಾನೆ, ನಿಧಾನಕ್ಕೆ ಎದ್ದೊಳ್ತಾನೆ. ಸರಿ, ಅವನು ಎದ್ದೊಳೋ ಅಷ್ಟೊತ್ತಲ್ಲಿ ಅವನು ಸ್ವಲ್ಪ ತಿಂಡಿ ಪೋತ. ಮಕ್ಕಳಿಗೆ ಏನು ಇಷ್ಟ ಆಗುತ್ತೋ ಅದನ್ನು ಕೊಡೋದು ತಂದೆ ತಾಯಿ ಕರ್ತವ್ಯನೂ ಸಹಿತ ಆಗಿರುತ್ತಲ್ಲ. ಹಂಗಾಗಿ ಇನ್ನು ನಾನು ಹೇಳ್ದಂಗೆ ಇಲ್ಲಿ ಸ್ವಲ್ಪ ಈರುಳ್ಳಿನ ಚೆನ್ನಾಗಿ ಎಣ್ಣೆಯಲ್ಲಿ ಗೋಲ್ಡನ್ ಕಲರ್ ಆಗೋ ಗಂಟ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ ಪಕ್ಕದಲ್ಲಿ. ಅದಾಗಿದ್ದಾದಮೇಲೆ ಅದೇ ಎಣ್ಣೆಗೆ ಸ್ವಲ್ಪ ಪನ್ನೀರನ್ನ ಹಾಕ್ಕೊತೀನಿ. ಪನ್ನೀರು ಅಷ್ಟೇ ಸ್ವಲ್ಪ ಗೋಲ್ಡನ್ ಫ್ರೈ ಆಗೋ ಗಂಟ ಹಾಕ್ಕೋಬೇಕು. ಈ ಥರ ಗೋಲ್ಡನ್ ಫ್ರೈ ಆಗಿಲ್ಲ ನಾವಿಲ್ಲ ಆಮೇಲೆ ಒಂದೇ ಸರಿ ಹಸಿದು ಹಾಕ್ತೀವಿ ಅಂತ ಹೇಳಿದ್ರೆ ಅದು ಸ್ವಲ್ಪ ಕಲಸೋಗುತ್ತೆ, ಒಬ್ರೊಬ್ರಿಗೆ ತಿನ್ನೋಕೆ ಇಷ್ಟ ಆಗೋದಿಲ್ಲ. ಈ ಥರ ಎಣ್ಣೆಲಿ ಫ್ರೈ ಮಾಡಿದರೆ ಅದು ಸ್ವಲ್ಪ ಕ್ರಂಚಿನೆಸ್ ಬರುತ್ತೆ, ಚೆನ್ನಾಗೂ ಸಹಿತ ಇರುತ್ತೆ. ಹಾಗಾಗಿ ಇದಾಗಿದ್ದಾದಮೇಲೆ ನಾನಿನ್ನು ಕರಿನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಅಷ್ಟೊತ್ತಲ್ಲಿ ಏನು ಮಾಡ್ತಾನೆ, ಇನ್ನು ಗೋಕುಲ ಎದ್ದಿರ್ತಾನೆ, ಅವನು ಫ್ರೆಶ್ ಅಪ್ ಆಗಿ ಅವ್ನ ಪಾಡಿಗೆ ಅವನು ಇನ್ನು ಊರಲ್ಲಿರೋದ್ರಿಂದ ಅವನೇ ಓದ್ಕೊಳ್ತಾನೆ, ಇನ್ನು ನಮ್ಮ ಸಪೋರ್ಟ್ ಏನು ತೊಗೊಳಕ್ಕೆ ಹೋಗೋದಿಲ್ಲ. ಫಸ್ಟಿಗೆಲ್ಲ ಒಂದು ಸ್ವಲ್ಪ ಚಿಕ್ಕವನಿದ್ದಾಗ ತೊಗೊಳ್ತಾ ಇದ್ದ. ಮನೆ ಅಂತ ಆಗಿದ್ದಾದಮೇಲೆ ಹೆಣ್ಮಕ್ಳಿಗೆ ಬೆಳಗ್ಗೆ ಎದ್ದರೆ ಫಸ್ಟ್ ಕೆಲಸ ಅನ್ನೋದೇ ಕಿಚನಲ್ಲಿರುತ್ತೆ. ನನಗೂ ಅಷ್ಟೇ, ನಾನೇನು ಆಲ್ಮೋಸ್ಟ್ ಆಲು ಇನ್ನೇನು ಅವ್ರು ಎದ್ದೇಳೋ ಅಷ್ಟೊತ್ತು ಸೆವೆನ್ ಓ ಕ್ಲಾಕ್ ಅನ್ನೋ ಅಷ್ಟೊತ್ತಿಗೆ ಬ್ರೇಕ್ಫಾಸ್ಟು ಲಂಚು ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿರ್ತೀನಿ. ಹಾಗಾಗಿ ನನಗೆ ಸ್ವಲ್ಪ ಕೆಲಸದ ಒತ್ತಡ ಕಡಿಮೆ ಇರುತ್ತೆ. ನಾನು ಹೇಳೋದು ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಾವು ನಾವು ಹೆಣ್ಮಕ್ಳು ನಮಗೋಸ್ಕರ ನಾವು ಟೈಮ್ನ ಕೊಟ್ಕೋಬೇಕು. ಯಾರೂ ನಮಗೆ ಟೈಮ್ನ ಕೊಡೋಕ್ಕೆ ಬರೋದಿಲ್ಲ. ಎಷ್ಟು ಆಗುತ್ತೋ ಅಷ್ಟು ಆರಾಮ್ಸೆ ಮಾಡ್ಕೋಬೇಕು. ಇಲ್ಲ ನಾನು ಆಮೇಲೆ ಮಾಡ್ಕೋತೀನಿ, ನಾನು ಮನೇಲೇ ಇರ್ತೀನಿ, ನಾನು ಏನು ಮಾಡ್ಕೋ ಏನು ಮಾಡಬೇಕು, ನಾನು ಮನೇಲಿದ್ದು ಬೇಜಾರಾಗುತ್ತೆ, ಅಕ್ಕಪಕ್ಕನೂ ಸಹಿತ ಯಾರೂ ಮಾತಾಡ್ಸೋದಿಲ್ಲ, ನನ್ನ ಕೆಲಸ ನಾನು ಮಾಡ್ಕೊಳ್ತೀನಿ ಬಿಡು, ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಅನ್ನೋದನ್ನ ನಾವು ಫಸ್ಟು ನೆಗ್ಲಿಜೆನ್ಸಿ ಅನ್ನೋದನ್ನ ಮೈಂಡಿಂದ ತೆಗೆದಾಕಬೇಕು. ಆದಷ್ಟು ಹೆಣ್ಮಕ್ಳು ತನ್ನ ಕಾಲ ಮೇಲೆ ತಾನು ನಿಂತ್ಕೊಳ್ಳೋದನ್ನು ಕಲಿತ್ಕೋಬೇಕು. ಕೆಲವೊಬ್ಬರಿಗೆ ಒಂದೊಂದು ಆ್ಯಟಿಟ್ಯೂಡ್ ಇರುತ್ತೆ. ಇನ್ನು ಸೋಷಿಯಲ್ ಮೀಡ್ಯಾದಲ್ಲಿ ನಾವು ತಿಳಿದಂಗೆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡೋ ಆ್ಯಟಿಟ್ಯೂಡ್ ಇರುತ್ತೆ. ಇಲ್ಲ ನನಗೆ ನನಗೂ ಕೂಡ ಯಾಕೋ ಗೊತ್ತಿಲ್ಲ ಯೂಟ್ಯೂಬ್ ಮಾಡಬೇಕು ಅಂತ ತುಂಬ ದಿವಸದಿಂದ ಅನ್ನಿಸ್ತಾ ಇತ್ತು. ಸರಿ ಆಯಿತು, ಒಂದು ಸಣ್ಣ ಪ್ರಯತ್ನನ ಮಾಡಿಬಿಡೋಣ, ನನಗೆ ತುಂಬ ಯೂಟ್ಯೂಬ್ ಮಾಡಬೇಕಂತ ಇಷ್ಟ.
ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ತನ್ನ ಕಾಲ ಮೇಲೆ ತಾನು ನಿಂತ್ಕೊಳ್ಳೋದು ಅಂದರೆ ನನಗೆ ಸ್ವಲ್ಪ ಆದಷ್ಟು ನನಗೆ ಸ್ವಾಭಿಮಾನ ಜಾಸ್ತಿ ಅನ್ನೋಂತ ಹೇಳೋದು. ನನಗೆ ನೀವು ಕೊಡಿಸಿ ನೀವು ಮಾಡಿ ಅಂತ ಅನ್ನೋದಿಲ್ಲ. ಗಂಡ ಎಷ್ಟೇ ಕೊಡಿಸ್ಬೋದು, ತನ್ನ ಒಂದು ರೂಪಾಯಿ ದುಡ್ಡಲ್ಲಿ ತಾನೇ ಏನಾದ್ರು ತೊಗೊಂಡ್ರೆ ಇರುತ್ತಲ್ಲ ಖುಷಿ, ಆ ಖುಷಿ ಮುಂದೆ ಬೇರೆ ಯಾವ ಖುಷಿನೂ ಸಹಿತ ಹೆಣ್ಮಕ್ಳಿಗೆ ಇರೋದಿಲ್ಲ. ಹಂಗಾಗಿ ಅಷ್ಟೇ ಹೇಳೋದು ನಾನು, ಆದಷ್ಟು ಹೆಣ್ಮಕ್ಳು ಸ್ವತಂತ್ರವಾಗಿ ಬದುಕೋದನ್ನು ಕಲಿಯೋಣ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಹೆಣ್ಮಕ್ಳಿಗೂ ಸಹಿತ ಆಸೆ ಇರುತ್ತೆ, ನಾವು ಒಂದು ಮನೆ ಕಟ್ಟಬೇಕು, ಇಲ್ಲ ನಮ್ಮ ಲೈಫಲ್ಲಿ ನಾವು ಸೆಟಲ್ ಆಗಬೇಕು, ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು, ಎಲ್ಲರ ಮುಂದೆ ನಾವು ಹೇಗೆ ಇರಬೇಕು ಆ ಥರ ಇರೋಣ ಅಂತ ಹೇಳಿಬಿಟ್ಟು ಈ ರೀತಿ ಸಲಾಡು ಮಾಡ್ಕೊಳ್ಳೋದ್ರಿಂದ ತುಂಬಾ ಹೆಲ್ದಿಯಾಗೂ ಸಹಿತ ಇರುತ್ತೆ, ತುಂಬ ಚೆನ್ನಾಗಿ ಸಹಿತನೂ ಇರುತ್ತೆ. ಏನು ಅಂತ ಹೇಳಿದ್ರೆ ಈಗ ನೀವು ನೋಡ್ತಿರ್ತೀರ, ಬಿಸಿಲು, ಮಳೆ, ಗಾಳಿ ಎಲ್ಲನೂ ಬರ್ತಾಯಿದೆ. ಏನು ತಿನ್ನೋದು ಏನು ಬಿಡೋದು ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಏನು ಸಿಗುತ್ತೋ ಅದನ್ನು ತಿಂದು ನಾವು ಇರೋಷ್ಟು ದಿನ ಖುಷಿಯಾಗಿ ಇರಬೇಕು. ಯಾಕೆ ಅಂತ ಹೇಳಿದ್ರೆ ನಮಗೆ ಇರೋ ಏಜು ಮತ್ತೆ ರಿಟರ್ನ್ ಬರೋದಿಲ್ಲ. ಹಂಗಾಗಿ ಇನ್ನು ಟಿಫನ್ ಸಮಯ ಆಯಿತು. ಇನ್ನು ಆ ಸಮಯದಲ್ಲಿ ಸಣ್ಣದಾಗಿ ಈ ಥರ ಚಪಾತಿ ಮಾಡ್ಕೊಳ್ಳೋಣ ಅಂತ ಹೇಳಿ ಚಪಾತಿನ ಮಾಡಿಕೊಂಡೆ. ಹಿಂಗೆ ಗೋಕುಲಕ್ಕೆ ಟೈಮ್ ಆಗಿತ್ತು, ಅವನು ಓದಿದ್ದೆಲ್ಲ ಎತ್ತಿಟ್ಟು ಬಂದ. ಇನ್ನು ಅವನಿಗೂ ಸಹಿತ ಟಿಫನ್ನ ಕೊಟ್ಬಿಟ್ಟು ಅವನು ಸಲಾಡ್ ನೋಡ್ತಿದ್ದ. ತುಂಬಾ ಖುಷಿ ಆಯಿತು ಅವನಿಗೆ, ಏನಮ್ಮ ಇವತ್ತು ವೆರೈಟಿಯಾಗಿ ಮಾಡಿದ್ದೀರಾ, ಚೆನ್ನಾಗಿದೆ ಅಂತ ಇದ್ದ. ಇನ್ನು ಅವನಿಗೆ ಸ್ನ್ಯಾಕ್ಸ್ ಬಾಕ್ಸಿಗೆಲ್ಲ ಹಾಕಿ ಕಳಿಸಿ ಅವನಿಗೆ ರೆಡಿ ಮಾಡಿಟ್ಬಿಟ್ಟು ಇನ್ನು ಹಸ್ಬೆಂಡ್ ಫ್ರೆಶ್ ಅಪ್ ಆಗಿ ಬಂದರು. ಇನ್ನು ಅವರಿಗೆ ಜ್ಯೂಸ್ ಮಾಡಿಕೊಡೋಣ. ಅವ್ರಿಗೆ ಸ್ವಲ್ಪ ವೀಡಿಯೋ ಮುಂದೆ ಬರೋದಂದರೆ ಎಲ್ಲ ಇಷ್ಟ ಆಗೋದಿಲ್ಲ, ಆದ್ರೂ ಏನಾದ್ರು ಗೊತ್ತಿಲ್ದಿರ ಹಿಂಗೆ ಏನಾದ್ರು ಮಾಡಿದರೆ ಏನೂ ಅನ್ನೋಕ್ಕೆ ಹೋಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಿನಗೆ ಏನು ಇಷ್ಟನೋ ಮನೆ ಹೋಳಿಗೆ ತಾನೇ ಮಾಡ್ಕೊಳ್ತಾ ಇದೀಯಾ, ಮಾಡು ಪರವಾಗಿಲ್ಲ ಅಂತ ಹೇಳಿದರು. ನನಗೆ ಹಂಗೆ ಪ್ಲೈನ್ ಬೇಡ, ನನಗೆ ಸ್ವಲ್ಪ ಬೆಲ್ಲನೇ ಹಾಕ್ಕೊಡು ಅಂತ ಹೇಳಿದ್ರು. ಸರಿ, ಅವ್ರಿಗೆ ಏನು ಇಷ್ಟ ಆಗುತ್ತೋ ಅದನ್ನು ಮಾಡಿಕೊಡೋಣ ಅಂತ ಹೇಳಿ ಅವರು ಸ್ವಲ್ಪ ಮಕ್ಕಳು ಕುಡಿತಾರೆ, ಸ್ವಲ್ಪ ಕೊಡು ಮಕ್ಕಳಿಗೇನೂ ಆಗೋದಿಲ್ಲ, ಬೀಟ್ರೂಟ್ ಜ್ಯೂಸ್ ಅಲ್ವಾ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿ ಮಕ್ಳಿಗೂ ಸೇರಿಸಿನೇ ಸ್ವಲ್ಪ ಬೆಲ್ಲ ಒಂದು ಸ್ಪೂನ್ ಹಾಕಿದ್ದೀನಿ. ಬೀಟ್ರೂಟು ಸ್ವೀಟ್ ಇರೋದ್ರಿಂದ ಏನು ಬೆಲ್ಲ ಅವಶ್ಯಕತೆ ಇರೋದಿಲ್ಲ, ಇನ್ನೇನು ಅವ್ರು ಇಷ್ಟಪಟ್ಟರಲ್ಲ ಹಾಕ್ಕೊಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪನೇ ಅಲ್ವಾ ಅಂತ ಹೇಳಿ ಚಿಕ್ಕ ಬಟ್ಲಿಗೆ ಸೋಸ್ಕೊಂಡಿದ್ದೀನಿ. ಇನ್ನು ಹೆಲ್ತಿ ಡ್ರಿಂಕ್ಸ್ ಕೂಡ ರೆಡಿ ಆಗುತ್ತೆ. ಇವತ್ತು ಶನಿವಾರ ಇರೋದ್ರಿಂದ ನಾವು ಕೂಡ ಒಂದು ಸಣ್ಣದಾಗಿ ಫ್ಯಾಮಿಲಿಯೆಲ್ಲ ಸೇರೋಣ ಅಂತ ಪ್ಲ್ಯಾನ್ನ ಮಾಡ್ಕೊಂಡಿದ್ದೀವಿ. ಅಷ್ಟಕ್ಕೆ ಸೇರಿದ ಮೇಲೆ ಫ್ಯಾಮಿಲಿ ಅಂದಮೇಲೆ ಲೇಟಾಗಿ ಬರೋಕ್ಕಾಗ್ಬಿಡುತ್ತೆ ಮನೆಗೆ, ಇನ್ನೇನು ಮಾಡೋದಪ್ಪ ಅಂತ ಹೇಳಿಕೊಂಡೆ. ಸಂಜೆ ಅಲ್ಲಿಂದ ಬಂದರೆ ಇನ್ನು ಅಲ್ಲೆಲ್ಲ ಆಡೋದು ಕುಣಿಯೋದು ಮತ್ತು ಅಡುಗೆ ಮಾಡ್ಕೊಂಡು ಊಟ ಮಾಡೋದು ಮಾತುಕತೆ ಎಲ್ಲ ಆಗಿರುತ್ತಲ್ಲ, ಸಂಜೆ ಬಂದು ಇನ್ನು ಅಡುಗೆ ಮಾಡೋಕ್ಕಾಗಲ್ಲ ಅಂತ ಹೇಳಿ ಸಾಂಬಾರು ಸಹಿತ ಮಾಡೋಣ ಅಂತ ಈ ಮೊಳಕೆ ಹುರುಳಿಕಾಳು ಸಹಿತ ಕಟ್ಟಿದ್ದೆ. ಬರೀ ಹುರುಳಿಕಾಳು ಮೊಳಕೆ ಕಟ್ಟಿದ್ದೆ, ಸಾಂಬಾರು ಚೆನ್ನಾಗಿರುತ್ತೆ ಅಂತ ಹೇಳಿ. ಇನ್ನು ಮಧ್ಯಾಹ್ನಕ್ಕೂ ಕೂಡ ಸಾಂಬಾರನ್ನ ರೆಡಿ ಮಾಡಿ ಇಟ್ಟು ಹೋಗ್ಬಿಡೋಣ ಅಂತ ಅಂದ್ಕೊಂಡೆ. ಇನ್ನು ಮಧ್ಯಾಹ್ನ ಅವರು ಹೇಳಿದರು ಸರಿ ಇಲ್ಲೇ ಊಟ ಮಾಡ್ಕೊಳ್ಳೋಣ ಫ್ಯಾಮಿಲಿ ಎಲ್ಲ ಸೇರೋದ್ರಿಂದ ಅಂತ ಹೇಳಿದರು. ಹಸ್ಬೆಂಡ್ ಮನೆ ಕಡೆ ಫ್ಯಾಮಿಲಿಗೆ ಹೋಗ್ತಾ ಇದ್ದೀವಿ. ಇನ್ನು ಅಕ್ಕ ತಂಗಿ ಎಲ್ಲರೂ ಬರ್ತಾರೆ. ನಾವು ಒಂಥರ ಏನೋ ತುಂಬ ಚೆನ್ನಾಗಿದ್ದೀವಿ.
ಮದುವೆ ಆಗಿ ಹತ್ತು ವರ್ಷದಿಂದ ಏನು ಸಣ್ಣದು ಸಣ್ಣ ಸಣ್ಣದೊಂದು ಮನಸ್ತಾಪ ಬಂದಿರ್ಬೋದು. ಫ್ಯಾಮಿಲಿ ಅಂದಮೇಲೆ ಆಲ್ಮೋಸ್ಟ್ ಅಲ್ಲಿ ಎಲ್ಲದರಲ್ಲೂ ಬರುತ್ತೆ. ಒಟ್ಟಿಗಿದ್ದಾಗ ಅವನ್ನೆಲ್ಲನೂ ಸಹಿಸ್ಕೊಂಡು ಚೆನ್ನಾಗಿದ್ದೀವಿ ಅಂತ ಹೇಳಿದ್ರೆ ಖುಷಿ ಆಗುತ್ತೆ. ಇನ್ನು ಅಕ್ಕನ ಮನೆಗೆ ಬಂದ್ವಿ. ಅಲ್ಲಿ ಪಾರ್ಟಿ ಅಂತ ಹೇಳಿದ್ರೆ ನಾವು ಒಂದು ಸ್ವಲ್ಪ ನಾನ್ ವೆಜ್ಜನ್ನೇ ಮಾಡ್ಕೊಂಡಿದ್ವಿ. ಈ ನಾನ್ ವೆಜ್ ಪಾರ್ಟೀಲಿ ನಮಗೆ ಮೇಯ್ನ್ ಬೇಕಾಗಿದ್ದಿದ್ದೇ ಬಿರಿಯಾನಿ. ತುಂಬ ದಿವಸಗಳಾಗ್ಬಿಟ್ಟಿತ್ತು, ನಾನು ಕೂಡ ನಾನ್ ವೆಜ್ ತಿಂದ್ಬಿಟ್ಟು. ಇನ್ನು ನಾನು ನನ್ನ ತಂಗಿ ಸೇರಿಕೊಂಡು ಅವಳು ನಾನು ಡ್ರೈ ಚಿಕನ್ ಮಾಡ್ತೀನಿ ಅಂತ ಹೇಳಿ ಅವಳು ಕೂಡ ಅವಳು ತುಂಬಾ ಚೆನ್ನಾಗಿ ಮಾಡಿತ್ತು. ನನಗಂತೂ ತುಂಬಾ ಚೆನ್ನಾಗಿ ಇಷ್ಟ ಆಯಿತು. ಇನ್ನು ಅವರು ಅವಳ ಮಗಳೂ ಇನ್ನು ನನ್ನ ಮಗ ಇಬ್ಬರಿಗೂ ಸ್ಕೂಲ್ ಇರಲಿಲ್ಲ, ರಜಾ ಇತ್ತಲ್ಲ, ಅವರಿಬ್ಬರೂ ಕೂಡ ಆಟ ಆಡ್ಕೊಳ್ತಾಯಿದ್ರು. ಇನ್ನು ನಾನು ಅವಳು ಚಿಕನ್ ಡ್ರೈ ಮಾಡ್ತಿದ್ಲು, ಇನ್ನು ನಾನು ಬಿರಿಯಾನಿಗೆಲ್ಲ ರುಬ್ಕೊಂಡಿದ್ನಲ್ಲ, ಬಿರಿಯಾನಿ ಮಾಡ್ಕೊಳ್ಳೋಣ ಅಂತ ಇದ್ದೆ. ಇನ್ನು ನನ್ನ ಮಗ ಆಚೆಗಡೆ ಸೈಕಲಲ್ಲಿ ಆಟ ಆಡ್ತಿದ್ದ. ಅವಳು ನನಗೆ ಕೊಡು ಕೊಡು ಅಂತ ಅಂತ ಇರ್ತಾಳೆ. ಅದಕ್ಕೆ ಅವಳನ್ನ ನೋಡಿಕೊಂಡು ಇದು ಮಾಡೋಣ ಅಂತ ಹೇಳಿ ಅವನು ಅವಳನ್ನ ಸ್ವಲ್ಪ ಆಚೆ ಎಲ್ಲ ಬಿಡೋದು ಸ್ವಲ್ಪ ಕಡಿಮೆ ಇದೆ. ಇವನು ಸ್ವಲ್ಪ ಆಡ್ತಾನಲ್ಲ, ಇವನಿಗೆ ಅಭ್ಯಾಸ ಇದೆ ಬೀಳೋದು ಹೇಳೋದೆಲ್ಲ, ಹಂಗಾಗಿ ಆಟ ಆಡ್ತಿದ್ದ. ಇನ್ನು ಅವ್ನು ಸ್ಕೇಟಿಂಗ್ ಹಿಡ್ಕೊಂಡು ಆಟ ಆಡ್ತಿದ್ದ ನನ್ನ ಅಕ್ಕನ ಮಗಂದು. ಸರಿ ಅಂತ ಹೇಳಿಬಿಟ್ಟು ನಾವಿಬ್ಬರು ಸುಮಾರು ದಿವಸ ಆದಮೇಲೆ ಸಿಕ್ಕಿದ್ವಿ. ಸುಮಾರು ದಿವಸ ಅನ್ನೋಕ್ಕೆ ಸುಮಾರು ತಿಂಗಳುಗಳು ಅಷ್ಟೇ. ಸುಮಾರು ತಿಂಗಳುಗಳು ಆಗಿದ್ಮೇಲೆ ಸಿಕ್ಕಿರೋದ್ರಿಂದ ನಮ್ಮದು ಕೂಡ ಸ್ವಲ್ಪ ಸಣ್ಣ ಪುಟ್ಟ ಮಾತುಕತೆ ಇರ್ತಾವಲ್ಲ, ಏನು ಹೇಗೆ ಮಗಳು ಹೇಗೆ ಓದ್ತಿರ್ತಾಳೆ, ಏನು ಶಾಪಿಂಗ್ ಮಾಡ್ಕೊಂಡಿರ್ತೀವಿ, ಹಬ್ಬ ಎಲ್ಲ ಹೇಗೆ ಆಚರಿಸಿದ್ವಿ ಅಂತ ಹೇಳಿ ಅದನ್ನೆಲ್ಲ ಮಾತಾಡ್ಕೊಳ್ತಾ ಅಡುಗೆ ಮಾಡ್ತಾಯಿದ್ವಿ. ಈ ರೀತಿ ಒಂದು ಫ್ಯಾಮಿಲಿಯಲ್ಲಿ ಎಲ್ಲರೂ ಒಟ್ಟಿಗೆ ಸೇರೋದು ತುಂಬಾ ಚೆನ್ನಾಗಿ ಸಹಿತ ಇರುತ್ತೆ. ನನಗಂತೂ ತುಂಬಾ ಖುಷಿ. ಫ್ಯಾಮಿಲಿ ಅಂತ ಏನಿಲ್ಲ, ನಮಗೋಸ್ಕರ ನಮಗೆ ಟೈಮ್ ಕೊಟ್ಕೊಳ್ಳೋದು ನನಗೆ ತುಂಬಾ ಇಷ್ಟ. ಯಾಕೆ ಗೊತ್ತಾ, ಒಂದು ತುತ್ತು ಅನ್ನಕ್ಕೋಸ್ಕರನೇ ಎಲ್ಲರೂ ಕಷ್ಟ ಬೀಳ್ತೀವಿ ಅಂತ ಹೇಳಿದ್ರೆ, ನೆಮ್ಮದಿಗೋಸ್ಕರನೂ ಅಷ್ಟೇ ಎಲ್ಲರೂ ಚೆನ್ನಾಗಿ ಇರಬೇಕು, ಖುಷಿಯಾಗಿ ಇರಬೇಕು. ನಾವು ಏನು ಅಂತ ಹೇಳಿದ್ರೆ, ಭಗವಂತ ನಮಗೆ ಒಂದು ಜೀವನ ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ ಅದು ನಾವು ಉಳಿಸ್ಕೊಳ್ತಾ ಬರಬೇಕು. ಹೇಗೆ ಸುಖ ಏನು ಸಂತೋಷ, ಎಲ್ಲರೂ ಚೆನ್ನಾಗಿರೋಣ, ಎಲ್ಲರೂ ಒಟ್ಟಿಗಿರೋಣ ಅನ್ನೋದನ್ನ ಬಯಸ್ಕೊಳ್ತಾ ಬರಬೇಕು. ಇನ್ನು ಅದಿದ್ದು ಇದಾದಮೇಲೆ ಅಕ್ಕ ನಾನು ಪಾಯಸ ಮಾಡ್ತೀನಿ, ನೀವಿಬ್ರು ಇದು ಮಾಡಿದ್ರಲ್ಲ ಅಂತ ಅಂದ್ಲು. ಸರಿ ನೀನು ಪಾಯಸ ಮಾಡು ಅಂತ ಅಂದ್ವಿ. ಇನ್ನು ನೋಡಿ ಹುಡುಗರು ಅವ್ರ ಪಾಡಿಗೆ ಅವರಿಬ್ಬರೂ ಆಟ ಆಡ್ಕೊಳ್ತಿದ್ರು. ಇನ್ನು ಫೈನಲಿ ಬಿರಿಯಾನಿನೂ ಕೂಡ ಗ್ರೇವಿನೂ ಕೂಡ ರೆಡಿ ಆಯಿತು. ಇನ್ನು ಅವಳು ಬರ್ತಾಳೆ, ಅವಳು ಪಾಯಸ ಮಾಡ್ತೀನಿ ಅಂತ ಹೇಳಿದಾಳೆ. ಸರಿ ಆಯಿತು ಮಾಡಿ ಅಂದ್ಕೊಂಡ್ವಿ. ಇನ್ನು ಎಲ್ಲ ಆಗಿದ್ದಾದಮೇಲೆ ಊಟದ ಸಮಯ, ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಊಟ ಎಲ್ಲ ಆಗಿದ್ದಾದಮೇಲೆ ಮಕ್ಕಳು ಸುಮ್ಮನೆ ಹಾಗೆ ಟ್ರಯಲ್ಲು ಮಾಡ್ಕೊಳ್ತಾಯಿದ್ರು. ಟ್ರೆಂಡಿಂಗಲ್ಲಿರೋ ಸಾಂಗಿಗೆ ಪ್ರಾಕ್ಟೀಸ್ ಮಾಡ್ಕೊಂಡು ಆಟ ಆಡ್ತಾಯಿದ್ರು. ಅವ್ರಿಗೂ ಕೂಡ ಖುಷಿ ಎಲ್ಲ, ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲ ಸೇರಿದಾಗ. ಹಾಗೆ ಫೈನಲಿ ಒಂದು ಫೋಟೋ ಕೂಡ ತೆಗೆಸ್ಕೊಂಡ್ವಿ. ನನ್ನ ಒಂದು ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನಾಳಿನ ಒಂದು ಒಳ್ಳೆ ಬ್ಲಾಗಲ್ಲಿ ಸಿಗೋಣ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.